ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬೆಂಗಳೂರು ಹಾಲು ಒಕ್ಕೂಟ ಬಮೂಲ್ ನಂದಿನಿ ಹಾಲಿನ ಉತ್ಪನ್ನಗಳನ್ನು ಪರಿಸರ ಸ್ನೇಹಿ, ಬಯೋಡಿಗ್ರೇಡೇಬಲ್ ಅಂದ್ರೆ ಮಣ್ಣಿನಲ್ಲಿ ಕರಗುವ ಪ್ಲಾಸ್ಟಿಕ್ ಪ್ಯಾಕೆಟ್ಗಳಲ್ಲಿ ನೀಡುವ ಮೂಲಕ ದೇಶದಲ್ಲೇ ಮೊದಲ ಬಾರಿಗೆ ಪರಿಸರ ರಕ್ಷಣೆಗೆ ಮಹತ್ವದ ಹೆಜ್ಜೆ ಇಟ್ಟಿದೆ. ಈ ಹೊಸ ಪ್ಯಾಕೆಟ್ಗಳು ಕೇವಲ ಆರು ತಿಂಗಳಲ್ಲಿ ಮಣ್ಣಿನಲ್ಲಿ ಕರಗುವ ಸಾಮರ್ಥ್ಯ ಹೊಂದಿದ್ದು, ಮೆಕ್ಕೆಜೋಳದಿಂದ ತಯಾರಿಸಲ್ಪಟ್ಟಿರುವುದರಿಂದ ರೈತರು ಇದನ್ನು ಗೊಬ್ಬರವಾಗಿ ಬಳಸಲು ಸಹಾಯಕವಾಗುತ್ತದೆ ಎಂದು ವರದಿಯಾಗಿದೆ. ಪ್ರಮುಖ ಅಂಶಗಳು: ಪರಿಸರ ಸ್ನೇಹಿ ಹೆಜ್ಜೆ: ಬಮೂಲ್ ಇದೀಗ ನಿತ್ಯ ಬಳಕೆಯಾಗುವ ಪಾಲಿಥಿನ್ ಕವರ್ಗಳಿಗೆ ಬದಲಾಗಿ ಮಣ್ಣಿನಲ್ಲಿ ಕರಗುವ ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸುತ್ತಿದೆ. ಕಾಲಾವಧಿ: ಈ ಹೊಸ ತಂತ್ರಜ್ಞಾನದ ಪ್ಯಾಕೆಟ್ಗಳು ಕೇವಲ ಆರು ತಿಂಗಳಲ್ಲಿ ಮಣ್ಣಿನಲ್ಲಿ ಸಂಪೂರ್ಣವಾಗಿ ಕರಗುತ್ತವೆ. ತಯಾರಿಕೆ ಮತ್ತು ಬಳಕೆ: ಈ ಪ್ಯಾಕೆಟ್ಗಳನ್ನು ಮೆಕ್ಕೆಜೋಳದಿಂದ ತಯಾರಿಸಲಾಗುತ್ತಿದೆ, ಇದರಿಂದಾಗಿ ಬಳಸಿದ ನಂತರ ರೈತರಿಗೆ ಗೊಬ್ಬರವಾಗಿ ಉಪಯೋಗವಾಗಲಿದೆ. ಪರಿಣಾಮ: ಈ ಕ್ರಮವು ಪರಿಸರ ಸಂರಕ್ಷಣೆಗೆ ಕೊಡುಗೆ ನೀಡುತ್ತದೆ ಮತ್ತು ಗ್ರಾಹಕರ ಆರೋಗ್ಯಕ್ಕೂ ಉತ್ತಮ ಎಂದು ಬಮೂಲ್ ಹೇಳಿದೆ. ಯೋಜನೆಯ ಅನುಷ್ಠಾನ: ರಾಮನಗರ ಜಿಲ್ಲೆಯ ಕನಕಪುರ ತಾಲ್ಲೂಕಿನ ಶಿವನಹಳ್ಳಿಯಲ್ಲಿರುವ ಬಮೂಲ್ನ ಮೆಗಾ ಡೇರಿ ಘಟಕದಲ್ಲಿ ಈ ಪ್ರಯೋಗವನ್ನು ಕೈಗೊಳ್ಳಲಾಗಿದೆ. ದೇಶದಲ್ಲಿ ಮೊದಲ ಬಾರಿಗೆ ಇಂತಹ ಪರಿಸರ ಸ್ನೇಹಿ ಹೆಜ್ಜೆ ಇಟ್ಟ ಜಗತ್ತಿನ ಸರ್ವಶ್ರೇಷ್ಠ ಕನ್ನಡಿಗರ ನಂದಿನಿ ಬ್ರಾಂಡ್ ಮತ್ತು ಅದರ ಎಲ್ಲಾ ಆಡಳಿತ ಸಿಬ್ಬಂದಿಗೆ ಎಲ್ಲಾ ಕನ್ನಡಿಗರ ಪರವಾಗಿ ಏಕಮುಖ ಚಾನೆಲ್ ವತಿಯಿಂದ ಧನ್ಯವಾದಗಳು.